ಹ್ಞೂ ಅದೇ ಈಗ ಎಸ್ ಐ ಟಿ ತನಿಖೆ ನಡೆದಾದ ಮೇಲೆ ಸಂಪೂರ್ಣ ಸತ್ಯ ಸತ್ಯತೆ ಹೊರಗೆ ಬರುತ್ತೆ. ಅಲ್ಲಿವರೆಗೆ ನಾವು ಕಾಯ್ಬೇಕು ತಾನೆ. ಈಗ ಅವನೇನು ಇಂಟರ್ವಲ್ನಾಗ ಹೇಳ್ತಾನೋ, ಇನ್ಸ್ಟಾಲ್ಮೆಂಟಲ್ಲಿ ಹೇಳ್ತಾನೋ, ಸಂಪೂರ್ಣ ಸರ್ಕಾರ ಅದಕ್ಕಿರ್ತಕ್ಕಂಥ ಇಲಾಖೆ ಸಚಿವರು ಸರ್ಕಾರ ಸಮರ್ಪಕವಾಗಿ ಏನು ನಡೆದಿದೆ ಅಂತೇಳಿ ಕಂಪ್ಲೀಟಾಗಿ ಡೀಟೇಲ್ಸ್ ನಿಮಗೆ ಸಾರ್ವಜನಿಕರಿಗೆ ಹೇಳಲೇಬೇಕಲ್ಲ. ಇವತ್ತೇನು ಬಿ ಜೆ ಪಿ ಇದರಲ್ಲಿ ರಾಜಕೀಯ ಉಪಯೋಗಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಎಸ್ ಐ ಟಿ ಆಗ್ಬೇಕಂತಕ್ಕಂಥ ಅವ್ರದ್ದು ಇತ್ತು ಕರೆಕ್ಟಾ? ಎಸ್ ಐ ಟಿಗೆ ಅವ್ರು ಸ್ವಾಗತ ಮಾಡಿದ್ರಲ್ಲ, ಎಸ್ ಐ ಟಿಗೆ ಸ್ವಾಗತ ಮಾಡಿದ್ರಲ್ಲ ಬಿ ಜೆ ಪಿಯವರು. ಎಸ್ ಐ ಟಿಗೆ ಸ್ವಾಗತ ಆದಮೇಲೆ ಇದು ಏನು ಕೋರ್ಟ್ ಹೇಳಿರ್ತಕ್ಕಂಥ ಆದೇಶ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ ಚಾಲೂ ಮಾಡಿದ್ವಿ. ಅವ್ನು ಎಲ್ಲೆಲ್ಲಿ ಹೇಳಿದ್ರೆ ತೋಡಕ್ಕೆ ಚಾಲೂ ಮಾಡಿದ್ವಿ. ಒಂದು ಎರಡು ವಾರ ಆಯಿತು, ಮೂರು ವಾರ ಆಯಿತು, ಎಣಗಳು ಸಿಕ್ಕಿಲ್ಲ. ಎಣಗಳು ಸಿಕ್ಕಿದ್ರೆ ಬಿ ಜೆ ಪಿ ಏನು ಹೇಳ್ತಿದ್ರು ಅವಾಗ? ಬೈ ಚಾನ್ಸ್ ಎಣಗಳು ಸಿಕ್ಕಿದ್ರೆ ಬಿ ಜೆ ಪಿ ಏನು ಹೇಳ್ತಿದ್ರು? ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವಾಗಲೂ ಸರ್ಕಾರ ಕಾನೂನಾತ್ಮಕವಾಗಿ ಕ್ರಮ ತಗೋಬೇಕು. ಇಲ್ಲಿ ಏನು ನಾವು ಅವ್ರ ವಿರುದ್ಧ ಇದ್ದೀವಿ, ಅವ್ರೇನೋ ನಾವು ಪರ ವಿರುದ್ಧ ಅಂತಕ್ಕಂಥದ್ದಲ್ಲ, ಕಾನೂನು ಕಾನೂನು ಕ್ರಮ ಮಾಡಬೇಕು. ಅದಕ್ಕೆ ಮುಖ್ಯಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಉತ್ತರವನ್ನು ಸದನಕ್ಕೆ ಕೊಟ್ಟಿದ್ದಾರೆ. ಇದು ಮೀರಿ ಇವರು ರಾಜಕೀಯವಾಗಿ ಹೋಗ್ಬೇಕಂತಂದ್ರೆ ಮತ್ತೆ ನೀವು ಯಾಕೆ ಸ್ವಾಗತ ಯಾಕೆ ಮಾಡಬೇಕು? ಏನು ರೀಸನ್ ಇದು ಸ್ವಾಗತ ಮಾಡೋಕೆ? ಅವಾಗಲೇ ಹೇಳ್ಬೇಕಾಗಿತ್ತಲ್ಲ, ನಾವು ಸ್ವಾಗತ ಮಾಡಲ್ಲ ಅಂತ ಹೇಳ್ಬೇಕಾಗಿತ್ತು. ಅವಾಗ ಸ್ವಾಗತ ಮಾಡಿದ್ರು, ಎರಡು ಮೂರು ವಾರ ತಡೆದ್ರು. ಯಾವಾಗೇನೋ ಇನ್ವೆಸ್ಟಿಗೇಷನಲ್ಲಿ ಏನೋ ಆತಂಕ ಇತ್ತು, ಜನರ ಜೊತೆಗೆ ಮಾಧ್ಯಮ ಮೀಡಿಯಾ ಏನೋ ಅದ್ರ ಬಗ್ಗೆ ಜಾಳ ಪಬ್ಲಿಸಿಟಿ ಕೊಡ್ತು, ಒಂದು ಇಂಪ್ರೆಷನ್ ಕ್ರಿಯೇಟ್ ಆಗಿತ್ತು. ಅದಕ್ಕೆ ತಾನೇ ಕೋರ್ಟ್ ಹೇಳಿರೋದು. ಸೊ ಈ ಒಂದೇಟಿಗೆ ನಾ ಎರಡು ವಾರ ಮೂರು ವಾರ ತಡೆದ್ಬಿಟ್ಟು ಈಗ ಒಂದೇಟಿಗೆ ಅವರು ರಾಜಕೀಯ ಮಾಡ್ತಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.
ಈಗ ತನಿಖೆ ನಡೆಯುವಾಗಲೇ ಡಿ ಕೆ she ಅವರು ಹೇಳಿದ್ರು ಸರ್, ಷಡ್ಯಂತ್ರ ಇದೆ ಇದ್ರೊಳಗೆ ಅಂತಂದು ಹೇಳಿದ್ರು.
ಅದೇ ರೀ ಷಡ್ಯಂತ್ರ ಇದೆ ಅಂತ ನೀವು ಎಸ್ ಐ ಟಿನ ಬರುತ್ತಲ್ಲ ಮುಂದೆ. ಈಗ ಯಾರು ಷಡ್ಯಂತ್ರ ಮಾಡಿದಾರೆ, ಈಗ ಯಾರು ಏನು ಹೇಳ್ತದಾನಲ್ಲ ಅವ್ನು ಇನ್ಸ್ಟಾಲ್ಮೆಂಟ್ ವೈಸ್ ಏನು ಹೇಳ್ತಿದ್ದಾನೆ, ಮತ್ತು ಅದೇ ತಾನೇ ಷಡ್ಯಂತ್ರ ಅಂದ್ರೆ ಏನು? ಸೊ ಇದು ಸಮರ್ಪಕವಾಗಿ ಇದು ಒಂದ್ಸಲ ಇನ್ವೆಸ್ಟಿಗೇಷನ್ ಆದಮೇಲೆ ಧರ್ಮಸ್ಥಳದ ಯಾವ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ ಧರ್ಮಸ್ಥಳಕ್ಕೆ ಕ್ಲಿಯರ್ ಸಿಕ್ಕಂಗಾಯ್ತು. ಅವ್ರು ಎಸ್ ಐ ಟಿ welcome ಮಾಡಿದ್ರು ಮೊದಲು, ಈಗ ಎಸ್ ಐ ಟಿ ವಿರುದ್ಧ ಇದ್ದಾರಾ ಏನು? ಅದರ ಅರ್ಥ ಏನು? ಈಗ ಬಂದ ತಕ್ಷಣ ಬರೇ ಯಾವುದೋ ಒಂದು ಇಶ್ಯೂ ಬಂದ ತಕ್ಷಣ ಅದು ಅದೇ ರೀತಿಯಾಗಿ ಸರ್ಕಾರಕ್ಕೆ ವಿರುದ್ಧ ಮಾಡ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನು ಉಳಿದಿಲ್ಲ ಅವ್ರಿಗೀಗ. ಇದನ್ನೇ ಒಂದು ರಾಜಕೀಯವಾಗಿ ಮಾಡಬೇಕು, ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಅವರು. ಹ್ಞೂ ಅದೇ ಈಗ ಎಸ್ ಐ ಟಿ ತನಿಖೆ ನಡೆದಾದ ಮೇಲೆ ಸಂಪೂರ್ಣ ಸತ್ಯ ಸತ್ಯತೆ ಹೊರಗೆ ಬರುತ್ತೆ. ಅಲ್ಲಿವರೆಗೆ ನಾವು ಕಾಯ್ಬೇಕು ತಾನೆ. ಈಗ ಅವನೇನು ಇಂಟರ್ವಲ್ನಾಗ ಹೇಳ್ತಾನೋ, ಇನ್ಸ್ಟಾಲ್ಮೆಂಟಲ್ಲಿ ಹೇಳ್ತಾನೋ, ಸಂಪೂರ್ಣ ಸರ್ಕಾರ ಅದಕ್ಕಿರ್ತಕ್ಕಂಥ ಇಲಾಖೆ ಸಚಿವರು ಸರ್ಕಾರ ಸಮರ್ಪಕವಾಗಿ ಏನು ನಡೆದಿದೆ ಅಂತೇಳಿ ಕಂಪ್ಲೀಟಾಗಿ ಡೀಟೇಲ್ಸ್ ನಿಮಗೆ ಸಾರ್ವಜನಿಕರಿಗೆ ಹೇಳಲೇಬೇಕಲ್ಲ. ಇವತ್ತೇನು ಬಿ ಜೆ ಪಿ ಇದರಲ್ಲಿ ರಾಜಕೀಯ ಉಪಯೋಗಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಎಸ್ ಐ ಟಿ ಆಗ್ಬೇಕಂತಕ್ಕಂಥ ಅವ್ರದ್ದು ಇತ್ತು ಕರೆಕ್ಟಾ? ಎಸ್ ಐ ಟಿಗೆ ಅವ್ರು ಸ್ವಾಗತ ಮಾಡಿದ್ರಲ್ಲ, ಎಸ್ ಐ ಟಿಗೆ ಸ್ವಾಗತ ಮಾಡಿದ್ರಲ್ಲ ಬಿ ಜೆ ಪಿಯವರು. ಎಸ್ ಐ ಟಿಗೆ ಸ್ವಾಗತ ಆದಮೇಲೆ ಇದು ಏನು ಕೋರ್ಟ್ ಹೇಳಿರ್ತಕ್ಕಂಥ ಆದೇಶ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ ಚಾಲೂ ಮಾಡಿದ್ವಿ. ಅವ್ನು ಎಲ್ಲೆಲ್ಲಿ ಹೇಳಿದ್ರೆ ತೋಡಕ್ಕೆ ಚಾಲೂ ಮಾಡಿದ್ವಿ. ಒಂದು ಎರಡು ವಾರ ಆಯಿತು, ಮೂರು ವಾರ ಆಯಿತು, ಎಣಗಳು ಸಿಕ್ಕಿಲ್ಲ. ಎಣಗಳು ಸಿಕ್ಕಿದ್ರೆ ಬಿ ಜೆ ಪಿ ಏನು ಹೇಳ್ತಿದ್ರು ಅವಾಗ? ಬೈ ಚಾನ್ಸ್ ಎಣಗಳು ಸಿಕ್ಕಿದ್ರೆ ಬಿ ಜೆ ಪಿ ಏನು ಹೇಳ್ತಿದ್ರು? ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವಾಗಲೂ ಸರ್ಕಾರ ಕಾನೂನಾತ್ಮಕವಾಗಿ ಕ್ರಮ ತಗೋಬೇಕು. ಇಲ್ಲಿ ಏನು ನಾವು ಅವ್ರ ವಿರುದ್ಧ ಇದ್ದೀವಿ, ಅವ್ರೇನೋ ನಾವು ಪರ ವಿರುದ್ಧ ಅಂತಕ್ಕಂಥದ್ದಲ್ಲ, ಕಾನೂನು ಕಾನೂನು ಕ್ರಮ ಮಾಡಬೇಕು. ಅದಕ್ಕೆ ಮುಖ್ಯಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಉತ್ತರವನ್ನು ಸದನಕ್ಕೆ ಕೊಟ್ಟಿದ್ದಾರೆ.
ಇದು ಮೀರಿ ಇವರು ರಾಜಕೀಯವಾಗಿ ಹೋಗ್ಬೇಕಂತಂದ್ರೆ ಮತ್ತೆ ನೀವು ಯಾಕೆ ಸ್ವಾಗತ ಯಾಕೆ ಮಾಡಬೇಕು? ಏನು ರೀಸನ್ ಇತ್ತು ಸ್ವಾಗತ ಮಾಡಕ್ಕೆ? ಅವಾಗಲೇ ಹೇಳ್ಬೇಕಾಗಿತ್ತಲ್ಲ, ನಾವು ಸ್ವಾಗತ ಮಾಡಲ್ಲ ಅಂತ ಹೇಳ್ಬೇಕಾಗಿತ್ತು. ಅವಾಗ ಸ್ವಾಗತ ಮಾಡಿದ್ರು, ಎರಡು ಮೂರು ವಾರ ತಡೆದ್ರು. ಯಾವಾಗೇನೋ ಇನ್ವೆಸ್ಟಿಗೇಷನಲ್ಲಿ ಏನೋ ಆತಂಕ ಇತ್ತು ಜನರದ ಜೊತೆಗೆ, ಮಾಧ್ಯಮ ಮೀಡಿಯಾ ಏನೋ ಅದ್ರ ಬಗ್ಗೆ ಜಾಳ ಪಬ್ಲಿಸಿಟಿ ಕೊಡ್ತು, ಒಂದು ಇಂಪ್ರೆಷನ್ ಕ್ರಿಯೇಟ್ ಆಗಿತ್ತು. ಅದಕ್ಕೆ ತಾನೇ ಕೋರ್ಟ್ ಹೇಳಿರೋದು. ಸೊ ಈಗ ಒಂದೇಟಿಗೆ ನಾ ಎರಡು ವಾರ ಮೂರು ವಾರ ತಡೆದ್ಬಿಟ್ಟು ಈಗ ಒಂದೇಟಿಗೆ ಅವರು ರಾಜಕೀಯ ಮಾಡ್ತಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.
ಈಗ ತನಿಖೆ ನಡೆಯುವಾಗಲೇ ಡಿ ಕೆ she ಅವರು ಹೇಳಿದ್ರು ಸರ್, ಷಡ್ಯಂತ್ರ ಇದೆ ಇದ್ರೊಳಗೆ ಅಂತಂದು ಹೇಳಿದ್ರು.
ಅದೇ ರೀ, ಷಡ್ಯಂತ್ರ ಇದೆ ಅಂತ ನೀವು ಎಸ್ ಐ ಟಿನ ಬರುತ್ತಲ್ಲ ಮುಂದೆ. ಈಗ ಯಾರು ಷಡ್ಯಂತ್ರ ಮಾಡಿದಾರೆ, ಈಗ ಯಾರು ಏನು ಹೇಳ್ತದಾನಲ್ಲ ಅವ್ನು ಇನ್ಸ್ಟಾಲ್ಮೆಂಟ್ ವೈಸ್ ಏನು ಹೇಳ್ತದಾನೆ, ಮತ್ತೆ ಅದೇ ತಾನೇ ಷಡ್ಯಂತ್ರ ಅಂದ್ರೆ ಏನು? ಸೊ ಇದು ಸಮರ್ಪಕವಾಗಿ ಇದು ಒಂದ್ಸಲ ಇನ್ವೆಸ್ಟಿಗೇಷನ್ ಆದಮೇಲೆ ಧರ್ಮಸ್ಥಳದ ಯಾವ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ ಧರ್ಮಸ್ಥಳಕ್ಕೆ ಕ್ಲಿಯರ್ ಸಿಕ್ಕಂಗಾಯ್ತು. ಅವ್ರು ಎಸ್ ಐ ಟಿ welcome ಮಾಡಿದ್ರು ಮೊದಲು, ಈಗ ಎಸ್ ಐ ಟಿ ವಿರುದ್ಧ ಇದ್ದಾರಾ ಏನು? ಅದ್ರ ಅರ್ಥ ಏನು? ಈಗ ಬಂದ ತಕ್ಷಣ ಬರೇ ಯಾವುದೋ ಒಂದು ಇಶ್ಯೂ ಬಂದ ತಕ್ಷಣ ಅದು ಅದೇ ರೀತಿಯಾಗಿ ಸರ್ಕಾರಕ್ಕೆ ವಿರುದ್ಧ ಮಾಡ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನು ಉಳಿದಿಲ್ಲ ಅವ್ರಿಗೀಗ. ಇದನ್ನೇ ಒಂದು ರಾಜಕೀಯವಾಗಿ ಮಾಡಬೇಕು, ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಅವರು.